Koratagere ಪಟ್ಟಣದ ತಾಲೂಕು ಕಚೇರಿ ಸಮೀಪವಿರುವ ಶಿರಡಿ ಸಾಯಿಬಾಬಾ ದೇವಸ್ಥಾನ ನಿರ್ಮಾಣವಾಗಿ ಇಂದಿಗೆ 7 ವರ್ಷಗಳನ್ನು ಪೂರೈಸಿ 8ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ ಹಿನ್ನೆಲೆ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಬೆಳಗಿನಿಂದ ಸಂಜೆಯವರೆಗೆ ಸಾಯಿಬಾಬಾರಿಗೆ ವಿಶೇಷ ಪೂಜೆ, ಅಭಿಷೇಕ, ಪಲ್ಲಕ್ಕಿ ಮೆರವಣಿಗೆ ಸೇರಿದಂತೆ ಭಜನಾ ಕಾರ್ಯಕ್ರಮಗಳು ನೆರವೇರಿದವು. ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳಿಗೆ ಬೆಳಗಿನಿಂದ ಸಂಜೆಯವರೆಗೆ ವಿಶೇಷವಾದ ಪ್ರಸಾದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ದಿನದಿಂದ ದಿನಕ್ಕೆ ಸಾಯಿಬಾಬರ ದರ್ಶನಕ್ಕೆ ಬರುವ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗಿದ್ದು, ಪ್ರತಿ ಗುರುವಾರ ನಡೆಯುವ ವಿಶೇಷ ಪೂಜೆ ಜೊತೆಗೆ ಬುದ್ಧ ಪೂರ್ಣಿಮೆಯ ಹುಣ್ಣಿಮೆಯ ದಿನ ವಿಶೇಷ ಕಾರ್ಯಕ್ರಮ ಇಲ್ಲಿ ನಡೆಯುತ್ತದೆ ಎಂದು ದೇವಸ್ಥಾನದ ಆಡಳಿತ ಮಂಡಳಿ ಸದಸ್ಯ ಗಿರೀಶ್ ತಿಳಿಸಿದರು. ಇನ್ನು ಸಾಯಿಬಾಬಾ ಅವರ ವಿಶೇಷ ಹೂವಿನ ಅಲಂಕಾರವನ್ನ ಭಕ್ತಾದಿಗಳು ಕಣ್ತುಂಬಿಕೊಂಡು ತಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸುವಂತೆ ಭಕ್ತಿಯಿಂದ ಪ್ರಾರ್ಥಿಸಿದರು.
साईनाथ महाराज की, श्री सच्चिदानंद सद्गुरु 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 नमो नमः, श्री साई नमो नमः।
साई नमो नमः, श्री साई नमो नमः, जय जय साई नमो नमः।
श्री सच्चिदानंद सद्गुरु साईनाथ महाराज की
जय।
ಆರತಿ ಬೆಳಗುವೆನು ಶ್ರೀ ಗುರುವಿಗೆ, ಆರತಿ ಬೆಳಗುವೆನು ನಾನಿನೆಂಬೋ.
ತ್ರಿಮಂತ್ರೇಣ ಪಾತ್ರಾಣಿ ಪ್ರೋಕ್ಷೇತ್ ಪಂಚಗ್ರಾಸಃ. ಓಂ ಪ್ರಾಣಾಯ ಸ್ವಾಹ, ಓಂ ಅಪಾನಾಯ ಸ್ವಾಹ, ಓಂ ವ್ಯಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ. ಓಂ ಬ್ರಹ್ಮಣೇ ನಮಃ. ನೈವೇದ್ಯಾಂತೆ ಪುನರ್ನೈವೇದ್ಯಂ ನಿವೇದಯಾಮಿ. ಓಂ ಪ್ರಾಣಾಯ ಸ್ವಾಹ, ಓಂ ಅಪಾನ.
ಸಾಯಿರಾಮ್. ದೇವಸ್ಥಾನ ಪ್ರಾರಂಭ ಆಗಿ 7 ವರ್ಷ ಆಗಿದೆ. ಪ್ರತಿ ವರ್ಷವೂ ವಾರ್ಷಿಕೋತ್ಸವ ಮಾಡ್ತಾರೆ. ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ಸತ್ಯನಾರಾಯಣ ಸ್ವಾಮಿ ಪೂಜೆ, ಭಜನೆ ಎಲ್ಲನೂ ತುಂಬ ಚೆನ್ನಾಗಿ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಜನ.
ಭಕ್ತಾದಿಗಳು ಜಾಸ್ತಿ ಬರ್ತಾರೆ, ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ. ಮತ್ತು ಬಾಬಾದು ಪ್ರಾಕಾರೋತ್ಸವ ಎಲ್ಲ ಮಾಡಿ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಹೀಗೆ ಮುಂದೆ ಚೆನ್ನಾಗಾಗಲಿ ಅಂತ, ಚೆನ್ನಾಗಾಗಲಿ ಅಂತ ಹೇಳ್ತೀನಿ.
ಭಕ್ತಾದಿಗಳು ಅವಾಗ್ಲಕ್ಕೂ ಇವಾಗ್ಲಕ್ಕೂ ಜಾಸ್ತಿ ಹೆಚ್ಚು ಕಮ್ಮಿ?
ಭಕ್ತಾದಿಗಳು ಮೊದಲಿಗಿಂತ ಇವಾಗ ಜಾಸ್ತಿ ಜನ, ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ.
ಜಾಸ್ತಿನೇ
ದಿನ ದಿನಕ್ಕೂ ಜಾಸ್ತಿ ಆಗ್ತಾ ಇದೆ.
ನಿಮ್ಮ ಹೆಸರು?
ಇಂದಿರಾ, ಇಂದಿರಾ ನಾಗರಾಜ್.
ಸಾಯಿರಾಮ್. ಕೊರಟಗೆರೆ ಮೂಡಲಕೊಂಡೆ ತಾಲೂಕು ಆಫೀಸ್ ಕಚೇರಿ ಹತ್ರ ಇರುವ ಶ್ರೀ ಶಿರಡಿ ಸಾಯಿಬಾಬಾ ಚಾರಿಟಬಲ್ ಟ್ರಸ್ಟ್ನ 7ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ನಮ್ಮ ದೇವಸ್ಥಾನ ಪ್ರಾರಂಭವಾಗಿ ಇವತ್ತಿಗೆ 7 ವರ್ಷಗಳ ಕಾಲ, 7 ವರ್ಷ ಕಾಲ ಆಗಿದೆ. ಈ ದೇವಸ್ಥಾನ ಮೊದಲು ಸ್ವಲ್ಪ ಚಿಕ್ಕದಾಗಿ ಕಾರ್ಯಕ್ರಮ ಶುರು ಮಾಡಿದ್ವಿ. ನಾವೀಗ ಈ ಒಂದು ಸಾವಿರಾರು ಜನಸಂಖ್ಯೆ ಬರುವಂಥ ದೇವಸ್ಥಾನ ಆಗಿದೆ. ಇಲ್ಲಿ ನಾವು ಪ್ರತಿ ಗುರುವಾರ ಪೂಜಾ ಕಾರ್ಯಕ್ರಮ ಇಟ್ಕೊಂಡು ನಿತ್ಯ ಪೂಜೆ ನಡೆಯುತ್ತೆ. ಗುರುವಾರದತ್ತು ವಿಶೇಷ ಪೂಜಾ ಕಾರ್ಯಕ್ರಮವಿದೆ ಮತ್ತು ಗುರುಪೂರ್ಣಿಮೆ ದಿನ ನಾವು ವಿಶೇಷ ಸಹಸ್ರಾರು ಸಂಖ್ಯೆ ಇಡೀ ನಮ್ಮ ಕೊರಟಗೆರೆ ತಾಲೂಕು, ಅಕ್ಕಪಕ್ಕ ತಾಲೂಕು, ಎಲ್ಲ ತಾಲೂಕಿಂದಲೂ ಜನ ಬರ್ತಾ ಇದ್ದಾರೆ. ಮತ್ತು ಈ ನಿತ್ಯ ದಾಸೋಹ ಇರುತ್ತೆ. ಹೌದು, ಬೆಳಿಗ್ಗೆಯಿಂದ ಸಂಜೆವರೆಗೂ ನಿರಂತರ ದಾಸೋಹ ವ್ಯವಸ್ಥೆ ಮಾಡಿರ್ತೀವಿ. ಈ ದಾಸೋಹ ವ್ಯವಸ್ಥೆಗೆ ಸಾರ್ವಜನಿಕರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು, ಊರಿನ ಪ್ರಮುಖರು, ರಾಜಕಾರಣಿಗಳು ಎಲ್ಲರೂ ರೀತಿಯೂ ನಮಗೆ ಧನ ಸಹಾಯ ಮಾಡಿದ್ದಾರೆ ಮತ್ತು ಅನ್ನ ಸಂತರ್ಪಣೆಗೆ ಸಹಕಾರ ಕೊಡ್ತಾ ಇದ್ದಾರೆ. ಮತ್ತು ಅದೇ ರೀತಿ ನಮಗೆ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಹಕಾರ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯವರು ಮಾಡ್ತಿದ್ದಾರೆ. ಕೊರಟಗೆರೆಯ ಎಲ್ಲ ನಾಗರಿಕರು, ವರ್ತಕರು, ಸಮಸ್ತ ಭಕ್ತವೃಂದ, ಶಿರಡಿ ಸಾಯಿ ಭಕ್ತವೃಂದ ಸಹ ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಮತ್ತು ದಾಸೋಹ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸಹಕಾರ ಮಾಡ್ತಾ ಇದ್ದಾರೆ. ಇದೇ ಸಹಕಾರವನ್ನು ನಿರಂತರವಾಗಿ ನಮಗೆ ನಡೆಸ್ಕೊಂಡು ಹೋಗಬೇಕು ಅಂತ ನಾವು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ. ಓಂ ಸಾಯಿರಾಮ್.